Hi, hello, good evening. ಇವತ್ತು ನಾವು ಆ, ರೀ ಎಲ್ಲ ಹೋಗ್ತಾ ಇದ್ದೀವಿ?
Interstellar Astrofarm.
ಇಲ್ಲಿ ಬನ್ನಿ, ಎಲ್ಲ ಹೋಗ್ತಾ ಇದ್ದೀವಿ?
Interstellar Astrofarm.
ಅಲ್ಲೇನಿರುತ್ತೆ?
ಗ್ರಹಗಳನ್ನು ನೋಡೋದಕ್ಕೆ ಟೆಲಿಸ್ಕೋಪ್ನಲ್ಲಿ ಯೂಸ್ ಮಾಡಿ ನಮಗೆ ಲೈವ್ ಆಗಿ ಎಲ್ಲ ಗ್ರಹಗಳನ್ನು ತೋರಿಸ್ತಾರೆ.
ಓಕೆ, ಯಾರ್ಯಾರೆಲ್ಲ ನೋಡಕ್ಕೆ ಎಕ್ಸೈಟೆಡ್ ಆಗಿದ್ದೀರಾ?
ಮೀ.
ನೀನು ಎಕ್ಸೈಟೆಡ್ ಆಗಿದ್ಯಾ? ಓಕೆ, ಈಗ ಟೈಮ್ ಸಿಕ್ಸ್ ಥರ್ಟಿ ಆಗಿದೆ. ಅವ್ರು ಬರಕ್ಕೆ ಹೇಳಿರೋದೇ ಸೆವೆನ್ ಸೆವೆನ್ ತರ್ಟಿ ಆ ಟೈಮಿಗೆ ಬರಕ್ಕೆ ಹೇಳಿದ್ದಾರೆ. ಸೊ ಈಗ ಎಲ್ಲಿ ಹೊರಡ್ತಾ ಇದ್ದೀವಿ, ನೋಡೋಣ ಅಲ್ಲಿ ಹೆಂಗಿರುತ್ತೆ ಏನಂತ. See you there, bye bye.
Hello people.
ಯಾವ್ಯಾವ ಗ್ರಹಗಳೆಲ್ಲ ಕಾಣಿಸುತ್ತೆ ಅಂತ ಹೇಳಿದ್ದಾರೆ?
ಇವತ್ತು ಸ್ಯಾಟರ್ನ್ ಬಿಟ್ರೆ ಎಲ್ಲ ಗ್ರಹಗಳು ಕಾಣಿಸುತ್ತೆ ಅಂತ ಹೇಳಿದ್ದಾರೆ.
ಹ್ಮ್
ಇನ್ನೊಂದು ಟೂ ಮಂತ್ಸ್ ಬಿಟ್ರೆ ಬೇರೆ ಜುಪಿಟರ್ ಯಾವ್ದು ಕಾಣೋದಿಲ್ಲ, ಸ್ಯಾಟರ್ನ್ ಕಾಣುತ್ತೆ ಅಂತ ಹೇಳಿದ್ದಾರೆ.
ಓಕೆ ಸಂಚಿತ, ನಿಂಗೆ ಯಾವ್ದು ನೋಡಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ಯಾ?
ಅಪ್ಪ,
ನಾನು Jupiter and Saturn.
hmm Jupiter, Saturn ಕಾಣಲ್ಲ ಅಂತ ಹೇಳಿದ್ದಾರೆ.
ಸೊ ನಂದು ಜುಪಿಟರ್ ಆ್ಯಂಡ್ ಮರ್ಕ್ಯೂರಿ.
ಹ್ಮ್ ಮರ್ಕ್ಯುರಿ. ವಿಜುವಲ್, ನೀನು?
ನಂಗೆ ಜುಪಿಟರ್ ಮತ್ತೆ ಅರ್ತ್.
ಏ, ಅರ್ಥ ಅಂತ ನೀನ್ ಇದೆಯಲ್ವೋ?
ಇಲ್ಲ, ಅರ್ತ್ ಅಲ್ಲ, ನನಗೆ ಜುಪಿಟರ್ ಮತ್ತೆ ಉರಾನಸ್.
ಯುರೇನಸ್, ಓಕೆ.
ನನಗೆ ಪ್ಲೂಟೋನು. Pluto is
Pluto ಗೊತ್ತಿಲ್ಲ, ನೋಡೋಣ. ನಮಗೆ ಆ್ಯಕ್ಚುಲಿ ಜಾಗ ಕಂಡುಹಿಡಿಯೋದು ತುಂಬಾ ಕಷ್ಟ ಆಯಿತು. ಅಂತೂ ಇಂತೂ ಹೆಂಗೋ ಕಷ್ಟಪಟ್ಕೊಂಡು ಹೋಗಿ ರೀಚ್ ಆದ್ವಿ. ಇದೆ ನೋಡಿ, ಇಂಟರ್ಸ್ಟೆಲ್ಲರ್ ಅಸ್ಟ್ರೋ ಫಾರ್ಮ್. ಬೋರ್ಡೆ ಕಾಣಿಸ್ತಾ ಇಲ್ಲ ಫೋನಲ್ಲಿ. ಫುಲ್ ರೋಡ್ ಕಲ್ ಕಲ್ ಹಿಂಗದೆ ಕಲ್ ಕಲ್ ರೋಡ್ ಸಿಗ್ಲಪ್ಪ ಏನಕ್ಕೆ ಅಂತ. ಎಲ್ಲೆಲ್ಲೋ ಸುತ್ತಿ ಸುತ್ತಿ ಕಷ್ಟಪಟ್ಟು ಅಂತೂ ಇಂತೂ ಬಂದಿಲ್ ರೀಚ್ ಆದ್ರಿ. ಅಲ್ಲಿ ನೋಡಿ, ಏನಾರು ಕಾಣಿಸ್ತೆ ಅಲ್ಲಿ ಲೈಟಿಂಗ್ಸ್.
ಇದ್ಲಿ ಫೋನ್ಲಿ
ಇದೆಲ್ಲ ಗೌರ್ಮೆಂಟ್ ಇರುತ್ತಾರೆ.
ಗೊತ್ತಿಲ್ಲ.
ಸ್ವಾಗತ ಬೋರ್ಡ್ ಇದೆ. ಆಸ್ಟ್ರೋ ಫಾರ್ಮ್, ಇಂಟರ್ಸೆಲ್ಲರ್ ಆಸ್ಟ್ರೋ ಫಾರ್ಮ್ ಗಿ ಸ್ವಾಗತ. ನಾವು ನಮ್ಮನ್ನ ಕರ್ಕೊಂಡು ಹೋಗೋಕ್ಕೆ ಅಲ್ಲಿ ಟೂ ವೀಲರ್ ಅಲ್ಲಿ ಒಬ್ರು ಬರ್ತಾ ಇದ್ದಾರೆ. ಮೋಸ್ಟ್ಲಿ ಅವರೆಲ್ಲ ಟರ್ನ್ ತಗೊಂಡ್ರೆ ಅನ್ಸುತ್ತೆ. ಎಸ್, ಬಾಡ ಓ ಓ Interstellar Astro Farm. ಇಲ್ಲಿ ನೈಟ್ ಸ್ಟೇ ಮಾಡಕ್ಕೆ ಬೇಕಿದ್ರೆ ಟೆಂಟ್ ಕೊಡ್ತಾರೆ. ಇಲ್ಲೇ ಮಲ್ಗೋದಿದ್ರೆ ಟೆಂಟ್ ಅಲ್ಲಿ ಮಲ್ಕೋಬಹುದು. ಇಲ್ಲ ರಾತ್ರಿ ಆದ್ರೂ ಪರವಾಗಿಲ್ಲ ನಾವು ಹೋಗ್ತೀವಿ ಅಂದ್ರೆ, ನಿಯರ್ ಬೈ ಇತ್ತು ಅಂದ್ರೆ ಹೋಗುವ ವ್ಯವಸ್ಥೆನೂ ಇದೆ. ಸ್ಟೇ ವ್ಯವಸ್ಥೆ ಕೂಡ ಇಲ್ಲಿ ಅವೈಲೇಬಲ್ ಇದೆ.
ಭಯ ಆಗುತ್ತೆ.
ಏನಕ್ಕೆ ಭಯ?
ಲೈಟ್ ಆಫ್ ಆಯ್ತು ಅದಕ್ಕೆ. ಅಲ್ಲಿ ನೋಡಿ.
ಹೇಳಿರಿ ಕೆಳಗೆ.
ಹ್ಮ್. ಅಯ್ಯೋ, ಇಷ್ಟೊಂದು ಸ್ಟಾರ್ ಕಾಣಿಸ್ತೆ.
ವಾವ್, ನಾನು ನಿನ್ನ ಫೋನ್ಲಿ ಒಂದು ಆ್ಯಪ್
ಎಲ್ಲೇ ಇದ್ರಲ್ಲಿ ಕಾಣಿಸಿಲ್ಲಂತೆ. ಕಣ್ಣು ಎಷ್ಟೊಂದು ಕಾಣಿಸ್ತೆ, ಫೋನ್ಲಿ ಕಾಣಿಸಿಲ್ಲಂತೆ.
ಕಾಣಿಸ್ಲಾರ್ದು,
ಯಾಕೆ?
because it doesn't focus.
ಕಣ್ಣಲ್ಲಿ ಸಿಕ್ಕಾಪಟ್ಟೆ ಸ್ಟಾರ್ಗಳು ಕಾಣಿಸ್ತಾ ಇದೆ. ಇಷ್ಟೊಂದು ಸ್ಟಾರ್ ನಾನು ನೋಡ್ಲವೇ ಇಲ್ಲ. ಯಾವಾಗ್ಲೂ ಸಣ್ಣ ವಯಸ್ಸಲ್ಲೆಲ್ಲ ನೋಡಿದ್ನೋ ಏನೋ.
ನಾನು ಒಂದನ್ನು ಕೂಡ ನೋಡಿದ್ದಿಲ್ಲ.
ಅಡ್ಡೇ ಸ್ವಾಮಿ, ಅಯ್ಯೋ.
So guys,
but ಇಷ್ಟು ಸ್ಟಾರ್ಸ್ ನನ್ಗೆ ಇಲ್ಲಿ ಫೋನಲ್ಲಿ ಕ್ಯಾಪ್ಚರ್ ಮಾಡಕ್ ಆಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಬೇಜಾರಾಗ್ತಾ ಇದೆ.
oh my God, ಮಾ,
ವಿಜುವಲ್ ಎಷ್ಟು ಸ್ಟಾರ್ ಕಾಣಿಸ್ತೆ ವಿಜುವಲ್?
Unlimited stars.
ಅಯ್ಯೋ,
First time ನಾನು ಸ್ಟಾರ್ಸ್ ಒಂದೊಂಕ ಮಟ್ಟಿದ್ದೆ ನೋಡಿದ್ದೆ,
ಒಂದ್ಸತಿ ವಿಡಿಯೋ ಮಾಡು.
ನಿಮ್ ಫೋನಲ್ಲಿ ಕಾಣಿಸ್ತಿದ್ಯಾ ರೀ?
ಒಂದೊಂಕ.
ನನ್ನ ಫೋನಲ್ಲಿ ಇಷ್ಟು ಕಾಣಿಸ್ತಾ ಇದೆ, ನಿಮ್ಮ ಫೋನಲ್ಲಿ ಎಷ್ಟು ಕಾಣಿಸ್ತಿದೆಯೋ ಗೊತ್ತಿಲ್ಲ.
ಹಾ,
ನಂದ್ರಲ್ಲಿ ಕಾಣಿಸ್ತಾನೆ ಇಲ್ಲ, ನೀವೇ ತೆಗೆದ್ಬಿಡ್ರಿ. ಸೊ ರೀಚ್ ಆದ್ವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಮೇಲೆ ಎಲ್ಲ ಸಿಕ್ಕಾಪಟ್ಟೆ ಸ್ಟಾರ್ಸ್ಗಳೆಲ್ಲ ಕಾಣಿಸ್ತಾ ಇದೆ, ಬಟ್ ಫೋನಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗ್ತಾ ಇಲ್ಲ. ಚೆನ್ನಾಗಿ ಅನಿಸ್ತಿದೆ. ಫುಲ್ ಡಾರ್ಕ್ ಇರೋದಕ್ಕೆ ಮೇ ಬಿ ಸ್ಟಾರ್ಸ್ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ಸಿಟಿಯಿಂದ ತುಂಬ ದೂರನೇ ಇದ್ದೀವಿ, ಫುಲ್ಲು ಕತ್ತಲೆ ಇದೆ. ಸೊ ಸಿಟಿಗೆ ನಿಯರ್ ಬೈ ಅಂತೂ ಇಲ್ಲ, ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ನೋಡೋಣ ಅಲ್ಲೋಗಿ ಹೆಂಗಿದೆ ಏನು, ಯಾವ ರೀತಿ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ನೋಡೋದಿದೆ.
ಇಲ್ಲಿಂದ ಟೆನ್ ಕಿಲೋಮೀಟರ್ಸ್ ಸಿಟಿ, ಇಲ್ಲಿಂದ ಟೆನ್ ಟೆನ್ ಕಿಲೋಮೀಟರ್ಸ್ ಇಲ್ಲ.
ಕೌಂಟರು ಹಂಗ
ಸ್ಪೇಸ್ ಟೈಮ್ ಸಿಂಗ್ಯುಲರ್.
ಶೂ ಹಾಕಿಂಬರ್ಬೇಕಂಗಿತ್ತಿ ನೋಡಿ ವಿಜುವಲ್.
ಹುಷಾರಮ್ಮ ಇರೋ.
ಓ, ಇದೆ ಟೆಂಟು. ಸೊ ಈ ಥರ ಟೆಂಟ್ ಹೌಸಲ್ಲಿ ಮಲ್ಕೊಳ್ಳೋ ವ್ಯವಸ್ಥೆ ಕೂಡ ಇದೆ. ಸೊ ಇದೆಲ್ಲ ಟೆಂಟ್. ಮೋಸ್ಟ್ ಪ್ರಾಬ್ಲಬ್ಲಿ ನಾವು ಉಳಿಯೋಕ್ಕಾಗಲ್ಲ ಅನ್ಕೊಂತೀನಿ, ಗೊತ್ತಿಲ್ಲ, ನೋಡೋಣ. ಜನ ಇದ್ದಾರೆ ಅನಿಸ್ತಾ ಇದೆ ನೋಡಿ. ಇದು ಟೆಂಟ್ ಹೌಸ್. ಹ್ಞೂ ಗುಡಿಸ್ಲು ಇದೆ.
ಏನು ವಿಜುವಲ್?
ನೋಡಿ.
ಸೊ ಇಲ್ಲಿ ಬಂದಿದ ತಕ್ಷಣ welcome drink ಅನ್ನೋ ಥರ welcome chaats, ಮಂಡಕ್ಕಿ, ಆಮೇಲೆ ಬಿಸಿ ಬಿಸಿ ಚಹಾ.
ಸೊ ಗೈಸ್,
ಸೊ ಮಂಡಕ್ಕಿ ಚಹಾ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಪರ್ ಹೆಡ್ಡು ನೈಟ್ ಸ್ಟೇ ಮಾಡಿಲ್ಲ ಅಂದರೆ ಅಡಲ್ಟ್ಸ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಕಿಡ್ಸ್ಗೆ ಫೈವ್ ಹಂಡ್ರೆಡ್ ಆಗುತ್ತೆ, ಇನ್ಕ್ಲೂಡಿಂಗ್ ಫುಡ್ಡು. ಸೊ ಸ್ನ್ಯಾಕ್ಸ್ ಮುಗಿಸ್ಕೊಂಡ್ವಿ, ಮೀನ್ಸ್ ಮಂಡಕ್ಕಿ ಮತ್ತು ಚಹಾ ಮುಗಿಸ್ಕೊಂಡ್ವಿ. ಇವಾಗ ನೋಡೋಕೆ ಹೋಗ್ತಾ ಇದ್ದೀವಿ.
ಸೊ ಎಷ್ಟು ಎಷ್ಟು ಸ್ಟೇ ಮಾಡಿರ?
ಹ್ಞೂ
ಹಾಂ, ಸ್ಟೇ ಮಾಡಿರ ಎಷ್ಟು?
ಹ್ಞೂ ಸ್ಟೇ ಮಾಡಿದ್ರೆ ದೊಡ್ಡವ್ರಿಗೆ ಥೌಸನ್ನು, ಕಿಡ್ಸ್ಗೆ ಸಿಕ್ಸ್ ಹಂಡ್ರೆಡ್. ಸೊ ನಾವು ಸ್ಟೇ ಮಾಡ್ತಾ ಇಲ್ಲ, ಈಗ ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬರೋದಿದೆ. ಅಲ್ಲೋಡೆ ಮೂನ್ ಯಾವ ಕಲರ್ ಕಾಣಿಸ್ತೆ?
ರೈಟ್.
ಫುಲ್ ಮೂನ್ ಡೇ ನೆನ್ನೆನೋ ಮೊನ್ನೆನೋ ಆಗೋಯ್ತು.
ಬಟ್ ಇದೇನಿದು?
ಫುಲ್ ರೆಡ್ ಹಂಗೆ ಕಾಣಿಸ್ತೆ, ಒಂಥರ ಎಲ್ಲೋ ಇಶ್ಯೂ.
ಸೆಥಸ್ಕೋಪ್ಲಿ ನೋಡಲ್ವಾ? ಇದೇನು ಝೂಮ್ ಮಾಡಿದ ಏನು ನೀನು?
ಟೆಲಿಸ್ಕೋಪ್ಲಿ ನೋಡ್ಬೇಕಂತೆ ಮಗಳು. ರೀ ಒಂಚೂರು ಟಾರ್ಚ್ ಹಾಕ್ರಿ ಪ್ಲೀಸ್. ಎಸ್ ಟಣ. ಹಾಂ ನಡೀರಿ. ಫುಲ್ಲು ಡಾರ್ಕ್ ರೂಮ್, ರೂಮೆಲ್ಲ ಓಪನ್ ಸೈಡ್.
ಜೋಜು ಜೋಜು
ಹಾಂ
ಎಷ್ಟು ಚಿಕ್ಕದು ಜೋಜುಲಲ್ಲಿ. ನನ್ನ ವೇಟ್ ತಡೆಯೋದ ಇಲ್ವೋ ಸಿಕ್ಲ, ಭಯ ಆಗುತ್ತೆ.
ಫುಲ್ಲು ನೋಡಿ.
ಮಾ, ಇಲ್ಲಿ ಒಂದು ರಾಡ್ ಅದೆ.
ಹಾಂ ಫುಲ್ಲು ಡಾರ್ಕು.
ನೋಡು, ಅಷ್ಟು ಮೌಂಟೇನ್ಲಿ ಒಂದೇ ಒಂದು ಸ್ಟಾರ್.
ಹಾಂ
ಮೌಂಟೇನ್ಲಿ ಒಂದೇ ಒಂದು ಸ್ಟಾರ್.
ಹ್ಞೂ ಹ್ಞೂ
ನೋಡಿ ನೋಡು ನೋಡಿ, ಇವಾಗ ನೋಡು.
ಇವಾಗ್ಲೂ ಕಾಣಿಸ್ಲ ಸ್ಟಾರ್ಸ್ ಎಲ್ಲ. ಬಾ ಏ ನಡಿ.
ಅಲ್ಲಿ ನೋಡಲ್ಲಿ ಫುಲ್ ಮೇಲೆ ಸೆಥಿಸ್ಕೋಪ್.
ಕತ್ತಲ್ಲಿ ಬರೇ ಏನು ವೀಡಿಯೋ ಮಾಡೋದು, ಅಲ್ಲಿ ಏನು ಕಾಣಿಸ್ತಾನೆ ಇಲ್ಲ.
ಅದಕ್ಕೆ ಟಾರ್ಚ್ ಹಾಕಿ ವಿಡಿಯೋ ಮಾಡು ಅಷ್ಟೇ.
Good idea visual.
ಏನಂದ ವಿಜುವಲ್?
ಅಲ್ಲಿ ಮೂನು ಎಲ್ಲೋ ಇಶಂಗೆ ಕಾಣಿಸ್ತೆ.
ಏನಂದ ವಿಜುವಲ್?
ಓ, ಇಲ್ಲೇ ಇದೆ ಸ್ಟೆಥೋಸ್ಕೋಪು.
ಸ್ಪೇಸ್ ಟೈಮ್ ಸ್ಟೆಥೋಸ್ಕೋಪ್ ಅಲ್ಲ ಅದು, ಸ್ಟೆಥೋಸ್ಕೋಪ್ ಡಾಕ್ಟರ್ಸ್ ಹಾಕಿಂಬದು. Gravity falls
ಇದು
ಟೆಲಿಸ್ಕೋಪ್.
ಮೂನ್ ನೋಡಕ್ಕಾಗದಾ?
ಹ್ಞೂ ಹ್ಞೂ
ಪ್ಲಾನೆಟ್ಸು ನೋಡ್ಲಾ ಒಂದ್ಸತಿ?
ಚೆನ್ನಾಗಿ ಮಾತಾಡ್ತೀನಿ. ವೀನಸ್ ಹೋಗೈತೆ ಸರ. ಈಗ ಕಾಣ್ತಿರೋ ಎರಡು ಪ್ಲಾನೆಟ್ ಸದ್ಯ ಜುಪಿಟರ್ ಮತ್ತು ಮಾರ್ಸ್. ಸೊ ಆಂಡ್ರೋಮೆಡಾ ಗ್ಯಾಲಕ್ಸಿ ಹೋಯ್ತು.
ಹ್ಞೂ
ಇದು ಇದು ಮಾರ್ಸ್, ಇವೆರಡು ಪ್ಲಾನೆಟರಿ ಸಿಸ್ಟಮ್ ಇರುತ್ತೆ ಸದ್ಯ.
ಹಾಂ ಹಾಂ ಓಕೆ.
ಮತ್ತು ಉಳಿದಿದ್ದಕ್ಕೆ ಆಂಡ್ರೋಮೆಡಾ ಗ್ಯಾಲಕ್ಸಿ ಸ್ಟಾರ್ಟ್ ಆಯ್ತು ಈಗ.
ಓ, ಬೇಗ ಬರಬೇಕಿತ್ತ ನಾವು?
ಹೌದು ಮರಿ. ಯಾರೋ ಏ ಅಲ್ಲಲ್ಲ, ಇಲ್ಲಿ ಬಾರೋ, ಇಲ್ಲಿ ನೋಡ್ರಿ. ಪುಷ್ ಮಾಡಬೇಡ, ಆಯ್ತು. ಕಾಣ್ತಿದಾವ?
ಏನು ಕಾಣಿಸ್ತೆ?
ಯಾವುದಿದು?
ಜುಪಿಟರ್. ನೀವು ಜು ಸ್ಟೇ ಮಾಡ್ತೀರ ಸರ್, ವಾಪಸ್ ಹೋಗ್ತೀರಿ?
ಇಲ್ಲ, ಹೊರಡ್ತೀವಿ.
ಓಕೆ. ಕಾಣಿಸ್ತಾ?
ಹಾ,
ಸ್ಮಾಲ್ ಡಾಟ್ಸ್ ಏನು ಕಾಣಿಸ್ತಾವಲ್ಲ, ಅವು ಜುಪಿಟರ್ ಮೂನ್ಸ್ ಅವು. ನೋಡು ಮರಿ, ಏನೋ ಗಿಡ್ಡ ಇದೆಯಲ್ಲ ನೀನು.
ಸೇಮ್ ಟೆಕ್ಸ್ಟ್ ಬುಕ್ ಹೆಂಗಿರೋದು ಅದೇ ಕಣೆ ಅದೇ.
ಹಾಂ
ಫುಲ್ ಯೆಲ್ಲೋ ಇಶ್ಯೂ, ಫುಲ್ ಲೈನ್ಸ್,
ಹಾಂ
ಮುಟ್ಟಬೇಡ.
ಟೆಕ್ಸ್ಟ್ ಬುಕ್ಲಿರೋ ಕಣಿ
ಎರಡು ಲೈನ್ಸ್.
ಹಾಂ ಹಾಂ ನೋಡಿ, ಇಲ್ಲಿ.
ಅದಾ?
ಹ್ಞೂ, ಅಪ್ಪ ನಿಟ್ಕೊ ಹಂಗೆ ನೋಡಿ.
ಹಾಂ, ಕರೆಕ್ಟ್ ಕಾಣ್ತಾ ಇದೆ.
ಏನು ಕಾಣಿಸ್ತೆ ವಿಜುವಲ್?
ನಿಜ ಜುಪಿಟರ್ ಕಾಣಿಸ್ತೆ.
ಹ್ಞೂ, ಇರಿ ಒಂದು ನಿಮಿಷ, ಅವನಿಗೆ ಬುಗ್ಗದಂಗೆ ಆಗ್ತಿದೆ.
ಏ ನಿಜ ಕಾಣಿಸ್ತಾ ಇಲ್ಲ, ಸುಮ್ಮನೆ ಅವರು ಫೋಟೋ ಹಾಕ್ಬಿಟ್ಟು ತೋರಿಸ್ತಾ ಇದ್ದಾರಾ?
ನಿಜ.
ನಿಜನಾ?
ಹ್ಞೂ, ಈ ಕಡೆ ಬಾ ನೋಡು, ಇವ್ ನೋಡು, ಇವ್ ನೋಡಪ್ಪ, ನಿನಗೋಸ್ಕರ ಇಲ್ಲಿ ಚೇರ್ ಹಾಕಿದೆ ನೋಡು.
ನೋಡಿ,
ಸಂಚಿತೆಗೆ ಒರಿಜಿನಲ್ ಅಂತ ನಂಬಕ್ಕಾಗ್ತಾ ಇಲ್ವಂತೆ.
ಮಾ, ನಿಜ, ನೀನ್ ಬೇಕಾದ್ರೆ ನೋಡು.
ಏನು
ನೋಡಪ್ಪ.
ನಿಜ, ಅಲ್ಲಿ ಜುಪಿಟರ್ ಕಾಣಿಸ್ತೆ.
ಜುಪಿಟರ್ ಕಾಣಿಸ್ತಾ?
ಹ್ಞೂ, ನೋಡಪ್ಪ.
ನಿಜ ತಾನೆ?
ಇನ್ನೂ ಹತ್ರ ಕಾಣಿಸಲ್ವಾ?
ಹತ್ರನೇ ಐತ್ರಿ ಮೇಡಮ್, ಆಲ್ಮೋಸ್ಟ್ ಈಗ ಅದು ಸೆವೆನ್ ಹಂಡ್ರೆಡ್ ಮಿಲಿಯನ್ ಕಿಲೋಮೀಟ್ರ್ ಐತ್ರಿ ಅದು.
ಹ್ಞೂ ಸೇಮ್ ಹಂಗೆ ಇದೆ,
ಹ್ಞೂ, ನೋಡಿ, ಈ ಥರ ಕಾಣಿಸ್ತಾ ಇದೆಯಾ?
ಹಂಗೆ ಇದೆ, ಸೇಮ್ ಎಕ್ಸಾಕ್ಟ್ ಈ ಥರ ಇದೆ, ಈ ಥರ ಇದೆ.
ಕಾಣಿಸ್ಲ ಅಂತ ಇಲ್ಲಿ. ಫೋನ್ಲಿ ಏನು ಕಾಣಿಸ್ಲ, ಫೋನ್ಲಿ ಏನು ಕಾಣಿಸ್ಲಂತೆ.
ಜರ್ಗು ಜರ್ಗು.
ಫೋನಲ್ಲಿ.
ಈ ಹೊಲೆ ನೋಡ್ತೀನಿ.
ಹ್ಞೂ, ತಡಿ ತಾಳು, ಇದೊಂದು ಖರ್ಚು ಮಾಡಿದ್ರೆ ಮುಗೀತು.
ಅಲ್ಲಿಂದ ಇಲ್ಲಿ ಏ ಸೇಮ್ ಅದೇ ಹೋಲ್ಸ್ ಹಂಗೆ ಇದೆ ನೋಡು.
ಹ್ಞೂ, ಹೌದು.
ನಂದು what screen ವಾಲ್ಪೇಪರಲ್ಲಿರೋ ಥರನೇ ಹೋಲ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಿನ್ನ ಫೋನ್ಲಿ ಟೆನ್ ಝೂಮ್ ಅದಲ್ಲ.
ಇವಾಗ ಅದೆಲ್ಲ ಡಸ್ಟೇ ಅಲ್ವಾ ಇದು?
ಹೌದೌದು, ಆ ಪ್ಲೇನ್ ಪಾರ್ಟ್ ಏನು ಕಾಣಿಸುತ್ತಲ್ರಿ,
ಹ್ಞೂ
ಎಲ್ಲ ಡಸ್ಟೇ.
ಅದೊಂದು ಟೈಪ್ ಡಸ್ಟ್.
ತಡಿ ತಡಿ, ಈಗ ತೋರ್ಸ.
ಇದು ಇಲ್ಲೇ ಇದೆಲ್ಲ ಕಾಣಿಸುತ್ತೆ ನೋಡ್ರಿ.
ಹೋಲ್ಸ್ ಎಲ್ಲ ಅದು
ಕ್ರೇಟರ್ಸ್.
ಮೆಟ್ರಾಯ್ಡ್ಸ್ ಎಲ್ಲ.
ಹೌದು, ಆಸ್ಟ್ರಾಯ್ಡ್ಸ್, ಮೀಟಿಯರ್ಸ್.
ಅಲ್ಲಿ ಯಾವುದೋ ಜೀವಿಗಳಿದ್ದಿದ್ರೆ ಅನ್ಕೊಂತಿದ್ದೆ, ಏನು ಹಿಂಗೆ ನೋಡ್ತಾರೆ ನಮ್ಮನ್ನ.
ಯಪ್ಪ.
ಏನೋ ಮೂವ್ ಆಗಿ ಕೇಳೈತಿ.
ಲೈಟ್ ಇಲ್ಲಿ ಸುತ್ತಾ ಇರೋದು ಕಾಣಿಸ್ಬೇಕಲ್ವಾ?
ಕಾಣಿಸಂಗಿಲ್ಲ ಸರ್.
ಯಾಕೆ?
ಅದ್ರ ಸೈಜ್ ಏನು, ಡಿಸ್ಟೆನ್ಸ್ ಏನು? ಇಲ್ಲಿ ನಮ್ಮ ಕಡೆ ಇರೋ ಅಷ್ಟು ಸಣ್ಣ ಕಾಣಿಸ್ತಾವೆ ರೀ, ನಮ್ಮ ಪ್ಲಾನೆಟ್ ಮೇಲೆ ಅಡ್ಡಾಡುವ.
ಹ್ಞೂ ಹ್ಞೂ
ಹ್ಞೂ
ಇದೆಯಾ?
ಟಾರ್ಚ್ ಆನ್ ಮಾಡ್ಕೋಬೇಕನ್ಸುತ್ತೆ ಅಲ್ಲಿ.
ಹಾಂ
ಮೊಬೈಲ್ ತೆಗಿ ಸರ್.
ಫೋನ್ ತೆಗೀರಿ, ಅವ್ರು ವೀಡಿಯೋ ಮಾಡ್ತಾರೆ.
ಹಾಂ
ವಿಜುವಲ್ ಏನು ಕಾಣಿಸ್ತೆ ವಿಜುವಲ್?
ನಿಮ್ಮ ಧಾರವಾಡಕ್ಕೆ ನೆಕ್ಸ್ಟ್ ಅವ್ರದ್ದು ವಿಸಿಟ್ ಯಾವಾಗ
ಮೂನು
ಹಾಂ,
ಐತಿ ಹೇಳ್ರಿ.
ಮೂನ್ ಇಲ್ಲ.
ಅದ ತಂಗ? ಹಾಂ, ಚೆನ್ನಾಗಿದೆಯಾ?
ನೋಡಮ್ಮ ಸಂಚಿತ, ಏನು ಟಚ್ ಮಾಡ್ಬೇಡಂಗೆ ನೋಡು.
ಊಟ ಮಾಡ್ಕೊಂಬರ್ಬರ್ರಿ.
ಮಾರ್ಸು, ಜುಪಿಟರು ಮತ್ತು ಕೆಲವೊಂದು ಸ್ಪೆಷಲ್ ಸ್ಟಾರ್ಸು ಅದೆಲ್ಲ ನೋಡಿಕೊಂಡು ಊಟ ಮುಗಿಸ್ಕೊಂಡ್ವಿ. ಸೊ ಊಟ ಮುಗಿಯೋ ಅಷ್ಟರಲ್ಲಿ ಒಂದು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಿತ್ತು. ಆಮೇಲೆ ನೋಡಿ ಚಂದ್ರದ ಈ ಥರ ಆ್ಯಂಗಲ್ ಆ್ಯಕ್ಚುಲಿ ನಾವು ನೋಡಿದ್ದು, ಇಷ್ಟು ಹತ್ತಿರದಿಂದ ನೋಡಿದ್ವಿ. ಈ ಥರ ಸ್ಟಾರ್ಸು, ಆಮೇಲೆ ಈ ಥರ ಗ್ಯಾಲಕ್ಸಿ ಇದೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಮನೆಗೆ ಬಂದ್ವಿ. Thank you, bye.